ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ ನನ್ನ ತಂಗಿಯ ಮದುವೆ.
ಬಾಯ್. ತೋರ್ಸು ಮಕಾನ, ನಿನ್ ಕೆಲ್ಸ ನೀ ಮಾಡತ್ತೀಯೋ, ತೋರ್ಸು.
ಓ ಹೆಣ್ಮಗು ಹೆಣ್ಮಗು ವಿಡಿಯೋ ಮಾಡತ್ತ.
ಇಡೀ ಫ್ಯಾಮ್ಲಿ ಎಲ್ಲ ಸ್ವಲ್ಪ ಯಾಕೋ ಎಮೋಷ್ನಲ್ ಆಗಿದ್ವಿ. ಯಾಕಂದರೆ ಹುಟ್ಟಿದಾಗಿಂದ ಜೊತೆಯಲ್ಲೇ ಬೆಳೆದಿದ್ವಿ ನಾವೆಲ್ಲ, ಆಟ ಆಡ್ಕೊಂಡು ಬೆಳೆದಿರೋರು. ಸಡನ್ನಾಗಿ ಈಗ ನಮ್ಮನ್ನು ಬಿಟ್ಟು ಇನ್ನೊಂದು ಮನೆಗೆ ಹೋಗ್ತಾಳೆ ಅಂದಾಗ ಎಮೋಷನ್ ಅಂತೂ ಇದ್ದೇ ಇರ್ತೈತಿ. ಹೋಗೋ ಮುಂದಂತೂ ಹೆವಿ ಲೊಕೇಶನ್ ಸಿಕ್ಕು, ಮಸ್ತ್ ಮಸ್ತ್ ಇತ್ತು. ಆ ಗ್ರೀನರಿ ಆ ಪ್ಲೇಸ್ ಮಾತ್ರ ಮಸ್ತ್ ಗಿಚ್ಚಿತ್ತು. ಇಲ್ಲಿ ಫೋಟೋ ತೆಗೆಸ್ಕೋಬೇಕು, ವೀಡಿಯೋಸ್ ಮಾಡಬೇಕು ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ನಿಂತ್ಕೊಂಡು ಫೋಟೋಸು ಮತ್ತು ವಿಡಿಯೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಸೀದಾ ಅಲ್ಲಿಂದ ಉಳ್ವಿಗೆ ಹೊಂಟ್ವಿ. ಅಲ್ಲಂತೂ ಯಪ್ಪ, ದಾರೀಲಿ ಹೆವಿ ಘಾಟ್ ಸೆಕ್ಷನು, ಗಾಡಿ ತಿರುವು ನೋಡಿ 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 ಸಾಕಾಗಿ ಹೋಗ್ಬಿಟ್ಟಿತ್ತು. ಹಾಗೂ ಹಿಂಗೂ ಉಳ್ವಿ ರೀಚ್ ಆದ್ವಿ. ಅಲ್ಲಿಗೆ ಹೋಗಿಂದ ಗಂಡನ ಕಡೆಯವರೆಲ್ಲ ಬಂದರು. ಆಮೇಲೆ ಏನೇನು ಶಾಸ್ತ್ರಗಳು ಮಾಡ್ಕೋಬೇಕು ಆ ಶಾಸ್ತ್ರಗಳನ್ನೆಲ್ಲ ಮಾಡ್ತಾಯಿದ್ರು. ದಿಬ್ಣ ಶಾಸ್ತ್ರ ದಿಬ್ಣ ಶಾಸ್ತ್ರ ಮುಗೀತಿದ್ದಂಗೆ ಎಳೆಗೆ ರೆಡಿ ಆಗಬೇಕಲ್ಲ. ಸೊ ಅಲ್ಲಿಂದ ಈ ಫಂಕ್ಷನ್ ಮುಗಿಯೋ ಅಷ್ಟರೊಳಗೆ ಎಂಟು ಗಂಟೆ ಆಯಿತು. ಎಂಟು ಗಂಟೆಗೆ ಎಲ್ಲರೂ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ರೆಡಿ ಆಗೋಷ್ಟ್ರೊಳಗೆ ಒಂಬತ್ತು ಗಂಟೆ ಆಗಿತ್ತು. ಒಂಬತ್ತು ಗಂಟೆಗೆ ನಾವು ಎಳೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ. ಈ ಮದ್ವೆ ಅಂದ್ರನ ಹಿಂಗೆ ನೋಡ್ರಿ, ಬಹಳಷ್ಟು ಶಾಸ್ತ್ರಗಳು ಇರ್ತಾವೆ. ಎಲ್ಲ ಶಾಸ್ತ್ರಗಳನ್ನೂ ವಿಡಿಯೋ ಮಾಡಿ ಹಾಕೊಂಡು ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಸೊ ದಿನ ಒಂದೊಂದು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಬೆಂಗಳೂರು ಕಡೆ ಮಂದಿಗೆ ನಮ್ಮ ಉತ್ತರ ಕರ್ನಾಟಕ ಮದ್ವೆ ಯಾವ ಥರ ಆಗುತ್ತೆ ಅಂತ ಗೊತ್ತಿರಲ್ಲ. ಸಿಂಪಲಾಗಾದರೂ ಬಹಳ ಗ್ರ್ಯಾಂಡಾಗಿ ಮಾಡಿರ್ತಾರೆ ನಮ್ಮ ಕಡೆ ಮದ್ವಿನೆಲ್ಲ. ಸೊ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮದ್ವಿನ ನೋಡಬೇಕು ಅಂದ್ರೆ ನಾವು ಕಂಪ್ಲೀಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡ್ರಿ ನಿಮ್ಗೆ ಇಷ್ಟ ಆದ್ರೆ.